Bandh ಅಂತ ಹೇಳ್ಬಿಟ್ಟು ಕೋಲಾರಲ್ಲಿರ್ತಕ್ಕಂಥ ಎಲ್ಲ ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ದಲಿತ ಸಂಘಟನೆಗಳು, ಅಲ್ಪಸಂಖ್ಯಾತ ಸಂಘಟನೆಗಳು, ಎಸ್ ಡಿ ಪಿ ಅವರ ಸಂಘಟನೆಗಳು, ಈ ವಿವಿಧ ರೀತಿಯಲ್ಲಿ ಎಲ್ಲಾ ಸಂಘಟನೆಗಳು ಒಳಗೊಂಡಂತೆ ಬಂದ್ ಮಾಡೋ ಮೂಲಕ ಈ ದೇಶದ ಚುಕ್ಕಾಣಿ ಹಿಡಿಯತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಬಿಸಿ ಮುಟ್ಟಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಲಾಯಿತು. ಅದಕ್ಕೆ ಸಂಬಂಧಪಟ್ಟಂಗೆ ಸುಮಾರು ಒಂದು ವಾರಗಳಿಂದ ಸತತವಾಗಿ ಪ್ರಚಾರ ಕಾರ್ಯಕ್ರಮಗಳಲ್ಲಿ ಎಲ್ಲಾ ಸಂಘಟನಾ ನಾಯಕರುಗಳು ತೊಡಗಿಸ್ಕೊಂಡು ಪ್ರಚಾರ ಕಾರ್ಯಕ್ರಮಗಳು ಮಾಡಿದ್ರು. ನಾವು ಬಂದಾಗತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ ನಿಜ, ನಾವು ಬಂದ್ ಮಾಡ್ತೀವಿ ಅಂತ ಹೇಳಿದ್ ನಿಜ. ಆದ್ರೆ ಇಷ್ಟೊಂದು ಅಭೂತಪೂರ್ವವಾದ ಬಂದು ನಿರ್ಮಾಣ ಆಗುತ್ತೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ, ನಾವೇ ಅನ್ಕೊಂಡಿಲ್ಲ, ನಮಗೂ ಗೊತ್ತಿರ್ಲಿಲ್ಲ. ಇವತ್ತೇನಾಗಿದೆ ಅಂತಂದ್ರೆ ಎಲ್ಲಾ ಕೋಲಾರದಲ್ಲಿರ್ತಕ್ಕಂಥ, ಕೋಲಾರ ಸುತ್ತಮುತ್ತ ಇರ್ತಕ್ಕಂಥ ಮತ್ತೆ ಎಲ್ಲ ತಾಲೂಕುಗಳಲ್ಲಿ ಇರ್ತಕ್ಕಂಥವ್ರು ಮನೆಗೊಬ್ಬರು ವೀರರ ತರ ಬಂದು ಇವತ್ತು ಈ ಬಂದಲ್ಲಿ ಭಾಗವಹಿಸೋದ್ರಿಂದ ಬಂದು ಈ ಮಟ್ಟಕ್ಕೆ ಯಶಸ್ವಿ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಮತ್ತೊಂದು, ಸಂವಿಧಾನ ಅಂಬೇಡ್ಕರ್ ಅನ್ನೋದು ಎರಡೂ ಒಂದೇ ನಮ್ಮ ದೃಷ್ಟಿಯಲ್ಲಿ. ಸಂವಿಧಾನ ಅಂಬೇಡ್ಕರ್ ಎರಡೂ ಒಂದೇ ನಾಣ್ಯದ ಎರಡು ದಿಕ್ಕುಗಳದು, ಎರಡು ಎರಡು ಒಂದೇ ಮೌಲ್ಯ ಇರ್ತಕ್ಕಂಥ ಕಾಯ್ದೆ ಅದು. ಸಂವಿಧಾನ ಅಂತಂದ್ರೆ ಏನು ಅಂತಂದ್ರೆ ಇವತ್ತು ನಾವು ಇಲ್ಲಿ ಮಾತಾಡ್ತಾ ಇರ್ತಕ್ಕಂಥ ಮಾತೇ ಸಂವಿಧಾನ. ಈ ಮಾತು ಕೊಟ್ಟಿರ್ತಕ್ಕಂಥ ಈ ರೈಟ್ಸ್ ಇದೆಯಲ್ಲ, ಇದೇ ಸಂವಿಧಾನ. ನಾವು ಬದುಕ್ತಾ ಇರ್ತಕ್ಕಂಥ ಬದುಕು, ತಳ ಸಮುದಾಯದವರು ಇವತ್ತು ಬದುಕ್ತಾ ಇರ್ತಕ್ಕಂಥ ಬದುಕು, ಸಿಗ್ತಾ ಇರ್ತಕ್ಕಂಥ ವಿದ್ಯಾಭ್ಯಾಸ, ಇವೆಲ್ಲ ಸಂವಿಧಾನನೇ. ಇದ್ರ ಬುಡಕ್ಕೆ ಕೈ ಹಾಕಿದ್ದಾನೆ ಅಮಿತ್ ಶಾ. ಹಾಗಾಗಿ ಅಮಿತ್ ಶಾ ಅವರು ಕೇಂದ್ರ ಸಂಪುಟದಿಂದ ಅವರು ಕೈ ಬಿಡೋವರೆಗೂ ಈ ಹೋರಾಟ ನಿರಂತರವಾಗಿರ್ತದೆ. ದೇಶದಲ್ಲಿ ಇನ್ಯಾರೇ ಒಬ್ಬರು ಸಂವಿಧಾನ ಮತ್ತೆ ಅಂಬೇಡ್ಕರ್ ವಿರುದ್ಧವಾಗಿ ಮಾತಾಡಿದ್ರೆ ಅವ್ರಿಗೆ ಇದೇ ರೀತಿ ಉತ್ತರ ಕೊಡ್ಬೇಕಾಗುತ್ತೆ. ಇದು ಹೋರಾಟ ಅಂತ್ಯವಲ್ಲ, ಆರಂಭ ಅಂತ ಹೇಳ್ಬಿಟ್ಟು ನಾನು ಈ ಮಾತು ಮುಗಿಸ್ತಾ ಇದ್ದೇನೆ. ಜೈ ಭೀಮ್.
ಗಮನಿಸ್ತಾ ಇದ್ದೀರಾ ಯಾವ ರೀತಿ ಕೋಲಾರ ಪ್ರತಿ ಪೂರ್ತಿ ಜಿಲ್ಲೆ ಬಂದಾಗಿದೆ ಅಂತ. ಅಂಬೆ ಅಂಬೇಡ್ಕರ್ ವಿರುದ್ಧ, ಅಂಬೆ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ವಿರುದ್ಧ ಹೇಳಿಕೆ ಕೊಟ್ಟ ಅಮಿತ್ ಶಾ ಅವರಿಗೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ಫ್ಯಾಷನ್ ಆಗಿದೆ ಅಂತ ಅವರ ಐಡಿಯಾಲಜಿ ಏನಿದೆ, ಈ ಐಡಿಯಾಲಜಿನ ಖಂಡಿಸಿ ನಾವಿವತ್ತು ಪೂರ್ತಿ ಕೋಲಾರನ್ನ ಶಿಸ್ತವಾಗಿ ಬಂದ್ ಮಾಡಿದೀವಿ, ಪೀಸ್ಫುಲ್ ಆಗಿ ಬಂದಾಗಿದೆ ನಮ್ಮ ಲೀಡರ್ಸ್ ಅವರ ನೇತೃತ್ವದಲ್ಲಿ. ಈ ಸಹಕಾರ ಕೊಟ್ಟಿರುವ ಎಲ್ಲ ವರ್ಗದ ಜನಗಳಿಗೆ ಮತ್ತು ನಮ್ಮ ಎಲ್ಲ ಬಾಂಧವರಿಗೆ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. ಇನ್ನೊಂದು ಏನಂದ್ರೆ, ಇದು ಒಂದು ಬಂದು ಇವತ್ತಿನ ಕೋಲಾರ ಕರೆ ಬಂದು ಪೂರ್ತಿ ನಮ್ಮ ದೇಶಕ್ಕೆ ಒಂದು ಮೆಸೇಜ್ ಆದಂಗೆ. ಇದು ಹಿಸ್ಟಾರಿಕಲ್ ಬಂದ್ ಅನ್ನೋಕ್ಕೂ ನಾವು ಹಿಂದೆ ಇಟ್ಟಿಗೆ ಹಾಕಕ್ಕಿಲ್ಲ. ಯಾಕಂದ್ರೆ ಈ ರೀತಿ ಬಂದು ಬಹುಶಃ ಮುಂದೆ ನಾವು ಯಾವ್ದು ನೋಡಿರಲಿಲ್ಲ, ಆಗೋದಿಲ್ಲ ಈ ರೀತಿ. ಇದೇ ಒಂದು ಸಂದೇಶ ನಾವು ಈ ನಿಮ್ಮ ಮಾಧ್ಯಮ ಮಿತ್ರದಿಂದ ದೂರ ಮಾಡಿಸ್ತೀವಿ. ಇನ್ನು ಮುಂದೆ ಯಾರೇ ಪಾರ್ಲಿಮೆಂಟ್ರಿ ಆಗಲಿ, ಅದೇ ಯಾವುದೇ ಇರ್ರೆಸ್ಪೆಕ್ಟಿವ್ ಆಫ್ ನಾನ್ ಪಾಲಿ ಯಾವುದೇ ಪಾರ್ಟೀಸ್ ಆಗಲಿ, ಯಾರೇ ಸಂವಿಧಾನ ಬಗ್ಗೆ ಅವಹೇಳಿಕೆ ಕೊಟ್ರೆ ಅವನ ಇಮಿಡಿಯೇಟ್ ಆಗಿ ಸರ್ಕಾರ ಆಗಿರ್ಬೋದು ವಜಾ ಮಾಡಬೇಕು, ಆತನಿಗೆ ಪಾರ್ಲಿಮೆಂಟ್ ಇಂದ ಹೊರ ಕಳಿಸ್ಬೇಕು ಅಂತ ನಮ್ಮೆಲ್ಲರ ಒತ್ತಾಯ. ನಮ್ಮ ಲೀಡರ್ ಚಂದ್ರಮೌಳಿ ಅಣ್ಣ ಹೇಳ್ದಂಗೆ ಇದು ಸ್ಟಾರ್ಟ್ ಆಗಿರೋದು, ಇವತ್ತಿನ ಬಂದ್ ಏನಿದೆ ಇವತ್ತು ಸ್ಟಾರ್ಟ್ ಆಗಿರೋದು. ನಮ್ಮ ಹೋರಾಟ ಅಮಿತ್ ಶಾ ಅವರಿಗೆ ಅಪಾಲಜೀಸ್, ಅಮಿತ್ ಶಾ ಅವರು ಅಪಾಲಜೀಸ್ ಕೇಳೋವರೆಗೂ ಮತ್ತು ಅವರು ರೆಸಿಗ್ನೇಷನ್ ಕೊಡೋವರೆಗೂ ನಮ್ಮ ಹೋರಾಟ ಮುಂದಕ್ಕೆ. ನಾವು ಈ ಮಾಧ್ಯಮ ಮಿತ್ರರಿಂದ ನಾವು ಕೋಲಾರ ಜಿಲ್ಲೆಯ ಎಲ್ಲ ಬಾಂಧವರಿಗೆ, ಸೆಕ್ಯುಲರ್ ಮೆಂಟಾಲಿಟಿ ಇಟ್ಟಿರೋ ಎಲ್ಲ ಸ್ನೇಹಿತರಿಗೆ ಒಂದೇ ಕರೆ, ನೀವೆಲ್ಲ ನಮ್ಮ ಜೊತೆಯಲ್ಲಿ ಇರಿ. ಈ ರೀತಿ ಯಾವತ್ತಾದ್ರೂ ಯಾರ ಮೇಲೆ ಈ ನಮ್ಮ ಕರ್ನಾಟಕ ಬಂದು ಸೂಫಿಯಾ ಸಂತಿಯವರವರ ಸ್ಟೇಟ್, ಈ ಟೌನ್ ನಮ್ದು ಸ್ಪೆಷಲಿ ಕೋಲಾರ ಏನಿದೆ ಸೂಫಿ ಸಂತರವರ ಸೆಂಟು, ನಮ್ಮ ಒಗ್ಗಟ್ಟು, ನಮ್ಮ ಬಾಳು, ಈ ಬಾಳಿಗೆ ಇವತ್ತು ತಕ್ಕವಾದ ಉತ್ತರ ಇದ್ಕೊಟ್ಟಿರೋದು ಇವತ್ತಿನ ಬಂದು, ಇವತ್ತಿನ ಬಂದಿನ ಕರೆ.
ದಿನ ಇವು ಹೋರಾಟ ಇವತ್ತು ನಾವು ಮಾಡ್ತಾ ಇದ್ದೀರಂದ್ರೆ ಅದೆಲ್ಲ ನಮ್ಮ ಚಂದ್ರಮೌಳಿ ಅಣ್ಣ ಇದ್ದಾರಲ್ಲ, ಅವ್ರಿಗೆ ಫಸ್ಟ್ ನಾನು ಅಭಿನಂದಿಸಲಿ, ನಾನು ಆಮೇಲೆ ಮಾತಾಡ್ತೀನಿ. ಈ ಹೋರಾಟಕ್ಕೆ ಜಯ ಆಗಿರೋದು ಚಂದ್ರಮೌಳಿ ಅಣ್ಣಯಿಂದ ಜಯ ಆಗಿದೆ. ಮತ್ತೆ ಇವತ್ತೇನು ನಮ್ಮ ಗೃಹ ಮಂತ್ರಿ ಇದ್ದಾರೆ ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಏನು ಮಾತಾಡಿದಾರೆ ಅವರು, ಅಂಬೇಡ್ಕರ್ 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 ಅಂತ ಅವ್ರಿಗೆ ಕಿವಿ ಕೇಳ್ಸಕ್ಕಾಗಿಲ್ಲ. ಅವ್ರಿಗೆ ಒಂದು ಮಾತು ಹೇಳೋದು ನಾನು ಇಷ್ಟಪಟ್ಟು ಏನಂದ್ರೆ, ಸಂವಿಧಾನ ಮತ್ತು ಅಂಬೇಡ್ಕರ್ಗೆ ಅವ್ರು ಮುಟ್ಟಿದ್ರೆ ಅವ್ರು ಬೆಂಕಿ ಹಾಕ್ತಾರೆ, ಸುಟ್ಟು ಬೆಂಕಿ ಹಾಕ್ಬಿಡ್ತಾರೆ ಅವರು. ಇವಾಗ ಏನು ಸಂವಿಧಾನ ಅಂದ್ರೆ ಅಂಬೇಡ್ಕರ್, ಅಂಬೇಡ್ಕರ್ನಿಂದ ಸಂವಿಧಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರೋದು, ಅವ್ರು ಮಾಡಿರೋದು ಕೆಲಸ ಇವತ್ತು ನಾವೆಲ್ಲ ಈ ದೇಶದಲ್ಲಿ ನಾವು ಸುಖವಾಗಿರಿ ಇದ್ದೀರಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರಿಂದ ನಾವು ಸುಖವಾಗಿದ್ದೀರಿ. ನಾಯಕ ಅಂದ್ರೆ ಈಗ ನಾಯಕರಂದ್ರೆ ತುಂಬಾ ಜನ ನಾಯಕರಿದ್ದಾರೆ, ಅದಲ್ಲಿ ಮಹಾನಾಯಕ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಮಹಾನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಾನಾಯಕ. ಅದರಲ್ಲಿ ನಾವು ಅಲ್ಪಸಂಖ್ಯಾತರು ನಮ್ಮ ಎಸ್ ಡಿ ಪಿ ಕಡೆಯಿಂದ ನಾವು ಇವತ್ತು ಈ ಹೋರಾಟಕ್ಕೆ ಬೆಂಬಲ ಕೊಟ್ಟು ನಾವು ಬೀದಿಗಿಳಿದಿದ್ದೀರಿ. ಇನ್ನು ಮುಂದಿನ ದಿನ ಇದೇ ತರ ಏನಾದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ಗಾಗ್ಲಿ ಸಂವಿಧಾನಕ್ಕಾಗ್ಲಿ ಏನಾದ್ರು ಧಕ್ಕೆ ತಂದ್ರೆ ನಾವು ನಮ್ಮ ಪ್ರಾಣ ಕೊಟ್ಟು ಬೀದಿಗಿಳಿತೀರಿ. ನಾವು ನಮ್ಮ ಪ್ರಾಣ ಕೊಟ್ಟು ಬೀದಿಗಿದ್ದೀರಿ ಸರ್. ಈ ಮುಖಾಂತರ ಈ ವೇದಿಕೆಯಿಂದ ನಾನು ಹೇಳಿ ಇವತ್ತು ಆ ನಿಮ್ಮ.